ಹೆಗ್ಗೋಡಲ್ಲಿ ತುಂಬಾ ಸ್ಟ್ರಿಕ್ಟು, ಹೆಂಗೆ ಸಾಧ್ಯ?
ಇದು ಯಾವುದು ಗೊತ್ತೇ ಇಲ್ಲ ಸರ್ ನನಗೆ.
ಒಟ್ಟು ಹೋಗ್ಬೇಕಷ್ಟೇ.
ಅಷ್ಟೇ.
ಹಾ.
ಒಬ್ಬರ ಹೆಸರು ಹೇಳ್ತೀನಿ, ಒಬ್ಬರ ಹೆಸರು ಹೇಳಲ್ಲ.
ಹ್ಮ್ ಹೇಳಿ.
ಯಾಕೆಂದ್ರೆ ಪಾಪ ಅವರು ಅವ್ರಿಗೂ ಗೊತ್ತಿಲ್ಲದಲ್ಲೇ ಮಿಸ್ಗೈಡ್ ಮಾಡ್ಬಿಟ್ಟು, ಏ ನಮ್ಮ ಹುಡುಗನ ಒಂದು ಸೀಟ್ ಬೇಕು ಅಂತ ಫೋನಲ್ಲಿ ಹೇಳ್ತಾರಲ್ಲ ಮಿನಿಸ್ಟರ್ಗಳು.
ಅಂತಾರಲ್ಲ ಹಂಗೆ.
ಮನುಷ್ಯರಿಗೆ ಇರಬೇಕಾದ ಯಾವ ಗುಣವೂ ನಮ್ಮಲ್ಲಿ ಇರಲಿಲ್ಲ, COMMON SENSE ಇರಲಿಲ್ಲ.
ಕರೆಕ್ಟ್.
ಒಂದು ಇಂಟರ್ವ್ಯೂಗೆ ಹೆಂಗೆ ಹೋಗ್ಬೇಕು, ಇಲ್ಲಿ ಸೈನ್ ಮಾಡಿ, ಪೆನ್ ಕೊಡಿ ಸರ್, ಪೆನ್ನು ತಂದಿಲ್ಲ ನೀನು ಉದ್ಧಾರ ಆಗಲ್ಲ ಅಂತ ಹೇಳ್ತಾರೆ ಟೇಬಲ್.
ವಿನೋದ್ ತಂದಿಲ್ಲ.
ಯಾರು ಯಾರಿಗೆ ಯಾವ ಸ್ಕ್ರಿಪ್ಟು ಕೊಡ್ತಿಲ್ಲ, ಏನೂ ಇಲ್ಲ. ಅದು ನೋಡಿದ ತಕ್ಷಣ ನನಗೆ ಹಾರ್ಟ್ ಅಟ್ಯಾಕ್ ಆಯ್ತು. ನಾನೇನು ಪ್ರಿಪೇರ್ ಆಗಿ ಬಂದಿಲ್ಲ, ಅಲ್ಲಿ ಹೋಗಿ ನಿಂತು ಏನು ಮಾಡೋದು, ಮರ್ಯಾದೆ ಹೋಗುತ್ತಲ್ಲ.
ಏನ್ ಮಾಡ್ಬೇಕು?
ಏ ಏನೇ ನೀನು ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಆಗಿ ಬರ್ತಾನೆ, ಹಂಗೆ ಮಾಡಿದ್ರೆ ಯಾರಾದ್ರೂ ಸೆಲೆಕ್ಟ್ ಮಾಡ್ತಾರಾ ಅಂತ.
ಹ್ಮ್ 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 ಜೋಗಕ್ಕೆ ಹತ್ರ ಆಗತ್ತೆ, ಹುಡುಗಿನ ಮೀಟ್ ಮಾಡ್ಬೋದು. ಆದ್ರೆ ಅಲ್ಲಿ ಹೋದಾಗ ಹೆಗ್ಗೋಡಲ್ಲಿ ತುಂಬಾ ಸ್ಟ್ರಿಕ್ಟು, ಹೆಂಗೆ ಸಾಧ್ಯ ಅಂತ?
ಇದು ಯಾವುದು ಗೊತ್ತೇ ಇಲ್ಲ ಸರ್ ನಮಗೆ, ಅಷ್ಟೇ.
ಒಟ್ಟು ಹೋಗ್ಬೇಕಷ್ಟೇ. ಹಾ.
ಆಮೇಲೆ ಪಾಪ ಅವರೇ ಮಾನಸ ಅವರೇ ನನ್ನ ಕರ್ಕೊಂಡು ನೀನಾಸಂಗೆ ಹೋದ್ರು.
ಹ್ಮ್
ಅವರ ಫ್ರೆಂಡ್ ಒಬ್ರು ಆ ವರ್ಷ ನನ್ನ ಹಿಂದಿನ ಬ್ಯಾಚ್ ನೀನಾಸಂ ಸತೀಶ್ ಅವ್ರ ಬ್ಯಾಚ್, ಅವ್ರ ಬ್ಯಾಚಲ್ಲಿ ನಮ್ಮೂರ್ನವರೇ ಅಜಯ್ ಸಿಂಹ ಅಂತ ಅವ್ರ ಮಾನಸ ಅವ್ರ ಸ್ನೇಹಿತರೊಬ್ರು ಇದ್ರು.
ಹಾ ಹಾ ಹಾ. ಹ್ಮ್ ಹ್ಮ್
ಸೊ ಇವ್ರು ನಮ್ಮನ್ನ ಕರ್ಕೊಂಡು ಅವರೇ ಬಸ್ ಚಾರ್ಜ್ ಹಾಕಿ ನಮ್ಮನ್ನ ಕರ್ಕೊಂಡೋಗಿ ಅವ್ರ ದುಡ್ಡಲ್ಲೇ 100 ರೂಪಾಯಿ ಕೊಟ್ಟು ಅಪ್ಲಿಕೇಶನ್ ಫಾರ್ಮ್ ಕೊಡಿಸಿ, ಆಮೇಲೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾರ್ತ್ ಇಂಡಿಯನ್ ಊಟ ಮಾಡಿದ್ದು ಸಾಗರದಲ್ಲಿ, ಅದು ಒಂದು ಹೋಟ್ಲಲ್ಲಿ ಅವರೇ ಊಟ ಕೊಡಿಸಿ ನನ್ನ ಕರ್ಕೊಂಡು ಬಂದರು.
ಹ್ಮ್ ಹ್ಮ್ ಓ ಅಲ್ಲಿ. ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹೋದಾಗ ನೋಡಿದೆ ಆ ವಾತಾವರಣ ಎಲ್ಲ, ಓ ಚೆನ್ನಾಗಿದೆ ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಬಟ್ ಒನ್ಸ್ ಅಗೇನ್ ಅದೇನು ಪ್ರಿಪೇರ್ ಆಗಬೇಕು ಏನು ಗೊತ್ತಿಲ್ಲ.
ಹ್ಮ್
ಒಂದು ಇಂಟರ್ವ್ಯೂದು ಒಂದು ಭಾಳ ಮಜಾ ಸ್ಟೋರಿ ಇದೆ.
ಹೇಳಿ.
ಅಲ್ಲಿಂದ ಬಂದ್ವಿ.
ಹ್ಮ್
ಅಲ್ಲಿಂದ ಬಂದ್ಮೇಲೆ ನನಗೆ ಆ ಜಾಗ ಎಲ್ಲ ನೋಡಿ, ಹಾಂ ನಾನು ಇಲ್ಲಿಗೆ ಹೋಗ್ಬೇಕು ಫಿಕ್ಸ್ ಆಗ್ಬಿಟ್ಟೆ.
ಹೋಗ್ಬೇಕಷ್ಟೇ, ಫಿಕ್ಸ್ ಆದ್ರಿ ಮೈಂಡಲ್ಲಿ ಹೋಗ್ಬೇಕು. ಹ್ಮ್
ಅದಕ್ಕೆ ಏನು ಪ್ರಿಪರೇಷನ್ ಆಗಬೇಕು ಗೊತ್ತಿಲ್ಲ.
ಗೊತ್ತಿಲ್ಲ.
ಆಮೇಲೆ ಅದರಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮಲ್ಲಿ ಒಂದು ಇದಿತ್ತು, ಯಾರಾದರೂ ಹಿರಿಯ ರಂಗಕರ್ಮಿಗಳ ಸಹಿ ಹಾಕ್ಸ್ಕೊಂಡ್ ಬರಬೇಕು ಅಂತ.
ಓಹೋ. ಹ್ಮ್ ಗೊತ್ತಿಲ್ಲ.
ನಮಗೆ ಯಾರೂ ಗೊತ್ತಿಲ್ಲ. ತಿರ್ಗಾ ಮತ್ತೆ ಇವ್ರು ಮಾನಸಕ್ಕ ಅವ್ರ ಹತ್ರನೇ ಅವರು ಇಬ್ಬರು ಹತ್ರ ಕರ್ಕೊಂಡೋದ್ರು.
ಕರ್ಕೊಂಡೋದ್ರು.
ಒಬ್ಬರ ಹೆಸ್ರು ಹೇಳ್ತೀನಿ, ಒಬ್ಬರ ಹೆಸ್ರು ಹೇಳಲ್ಲ.
ಹ್ಮ್ ಹೇಳಿ.
ಯಾಕೆಂದ್ರೆ ಪಾಪ ಅವರು ಅವ್ರಿಗೂ ಗೊತ್ತಿಲ್ಲದಲ್ಲೇ ಮಿಸ್ಗೈಡ್ ಮಾಡ್ಬಿಟ್ಟಿದ್ರು.
ಓಕೆ. ಹಾಂ.
ಒಬ್ಬರು ಪ್ರಭಾಕರ್ ಜೋಶಿ, ಪ್ರಭಾಕರ್ ಶಾಸ್ತ್ರಿ ಅಥವಾ ಪ್ರಭಾಕರ್ ಜೋಶಿ ಅಂತ ಅನ್ಸುತ್ತೆ, ಇಂಗ್ಲೀಷ್ ಟೀಚರ್ ಲೆಕ್ಚರರ್ ಏನೋ ಆಗಿದ್ರು ಅವರು.
ಹ್ಮ್ ಹ್ಮ್
ಅವ್ರ ಹತ್ರ ಸೈನ್ ಮಾಡಿಸ್ಕೊಟ್ರು.
ಹ್ಮ್ ಹ್ಮ್
ಇನ್ನೊಬ್ರ ಹತ್ರ ಕರ್ಕೊಂಡೋದ್ರು. ಅವರು ಸ್ವಲ್ಪ ಬಿಲ್ಡಪ್ ತೊಗೊಂಡ್ರು.
ಹ್ಮ್
ಅಯ್ಯ Ninasam, ನಾನು ನಮ್ಮ ಫ್ರೆಂಡೇ ಅಲ್ಲಿ, ನಮ್ಗೆ ಗೊತ್ತಿರೋರಲ್ಲಿ ಡೈರೆಕ್ಟ್ರು, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ ಫೋನ್ ಮಾಡಿ ಈ ಫಿಲ್ಮಲ್ಲೆಲ್ಲ ಏ ನಮ್ಮ ಹುಡುಗನ ಒಂದು ಸೀಟ್ ಬೇಕು ಅಂತ ಫೋನಲ್ಲಿ ಹೇಳ್ತಾರಲ್ಲ ಮಿನಿಸ್ಟ್ರುಗಳು, ಆ ಥರ ಫೋನ್ ಮಾಡಿ ಹೇಳಿದ್ರು.
ಹ್ಮ್ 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 ಹೇಳ್ತೀನಿ. ಹ್ಮ್ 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 ಅಂತಾರಲ್ಲ ಹಂಗೆ. ಹ್ಮ್
ಅವರು ಆ ಕಡೆಯಿಂದ ಅವ್ರ ಹೆಸರು ಹೇಳಲ್ಲ, ಯಾರಿಗೆ ಫೋನ್ ಮಾಡಿದ್ರು ಇವರು ಅಂತ.
ಹ್ಮ್ ಓಕೆ.
ಪಾಪ ಅವ್ರಿಗೆ ಹರ್ಟ್ ಆಗೋದು ಬೇಡ,
ಹ್ಮ್.
ಹೆಸರು ಹೇಳಿ. ಅವರು ಆ ಕಡೆಯಿಂದ ಆಯಿತು ನನ್ನ ನಂಬರ್ ಕೊಟ್ಟು ಕಳಿಸಿ.
ಕಳಿಸಿ.
ನಾನು ಆಮೇಲೆ ಅವ್ರನ್ನ ಕೇಳಿದೆ, ಸರ್ ಇಂಟರ್ವ್ಯೂನಲ್ಲಿ ಏನು ಮಾಡಬೇಕು ಸರ್, ಏನು ಕೇಳ್ತಾರೆ?
ಹ್ಮ್. ಏನ್ ಕೇಳ್ತಾರೆ? ಹ್ಮ್.
ಏನಿಲ್ಲ, ಅಲ್ಲಿ ಹೋದರೆ ಸ್ಕ್ರಿಪ್ಟ್ ಕೊಡ್ತಾರೆ, ನೋಡ್ಕೋಬೇಕು, ಆನ್ ಸ್ಪಾಟು ನೀವು ಮಾಡ್ಬೇಕು, ಆ್ಯಕ್ಟ್ ಮಾಡಿ ತೋರಿಸ್ಬೇಕು ಅವ್ರಿಗೆ.
ಹ್ಮ್. ಮಾಡಬೇಕು.
ಹೌದಾ, ಆಯಿತು ನೋಡೋಣ, ನಮ್ಮ ಅದೃಷ್ಟ ಏನಿದೆ, ಏನು ಕೊಡ್ತಾರೋ ಯಾರಿಗೆ ಗೊತ್ತು, ಗೊತ್ತಿಲ್ಲ.
ಹ್ಮ್. ಹ್ಮ್. ಗೊತ್ತಿಲ್ಲ. ಹ್ಮ್.
ಸರಿ ಆಯಿತು, ನಾನು ಹೋದೆ, ನೀನಾಸಂಗೆ ಹೋದೆ.
ಹೋದ್ರಿ. ಹ್ಮ್.
ಅಪ್ಲಿಕೇಶನ್ ಕೊಡೋಕ್ಕೊಂದ್ಸಲ ಹೋದೆ, ಅಲ್ಲಿ ಹೋಗಿ ಬರ್ಬೋದಲ್ಲ,
ಓಕೆ. ಹಾಂ, ಹಾಂ, ಹಾಂ. ಓಹೋ! ಹಂಗೆ. ಹಾಂ. ಅದು ಹ್ಮ್.
ಪೋಸ್ಟಲ್ಲಿ ಕಳ್ಸಿದ್ರು ಆಗೋದು, ಇಲ್ಲ ಇಲ್ಲ ಕೈಲೇ ಕೊಟ್ಟು ಬರ್ತೀನಿ ಅಂತೇಳಿ, ಮನೇಲಿ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳೋದು.
ಹ್ಮ್, ಹ್ಮ್. ಹ್ಮ್. ಮನೆಗೆ ಬೇರೆ ಹಿಂಗೆ ಹೇಳೋದು. ಹ್ಮ್. ಹ್ಮ್.
ಹೋದೆ,
ಹ್ಮ್.
ಹೋಗಿ ಅಪ್ಲಿಕೇಶನ್ ಕೊಟ್ಟು ಅಲ್ಲಿಗೆ ಹೋಗಿ ನಮ್ಮ ಗೆಳತಿನ ಮಾತಾಡಿಸ್ಕೊಂಡು ಎಲ್ಲ ಬಂದೆ.
ಹ್ಮ್. ಹ್ಮ್.
ಅದಾದಮೇಲೆ ಇಂಟರ್ವ್ಯೂ ಇಂಥ ದಿನಾಂಕ ಇರುತ್ತೆ ಅಂತಿತ್ತು. ಅಂಥ ದಿನಾಂಕ ಬೆಳಗ್ಗೆನೇ ಬೇಗ ಎದ್ದು ದೇವಸ್ಥಾನಕ್ಕೆಲ್ಲ ಹೋಗಿ ಸೀದಾ 7 ಗಂಟೆಗೆಲ್ಲ ರೀಚ್ ಆಗಬೇಕು ಅಂತ ಹೇಳಿದರು.
ಹ್ಮ್. ಹ್ಮ್. ಬಂದ್ರಿ. ಹ್ಮ್.
7:30ಗೆಲ್ಲ ರೀಚ್ ಆಗಬೇಕು ಅಂದರು. 7 ಗಂಟೆಗೆ ಸಾಗರದಿಂದ ಒಂದು ಬಸ್ ಇತ್ತು.
ಹ್ಮ್.
ನಾವು 6:30ಗೆ ಸಾಗರ ರೀಚ್ ಆಗ್ಬಿಟ್ಟಿದ್ವಿ.
ರೀಚ್ ಆಗಿದೆ. ಹ್ಮ್.
ಹೋಗ್ಬಿಟ್ಟು ಕಾಯಿನ್ ಬಾಕ್ಸ್ ಹಾಕ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದೆ, ಸರ್ ನಿಮಗೆ ಇವ್ರು ಹೇಳಿದ್ರಲ್ಲ, ನಾನೇ ಅವನು ಹಿಂಗೆ ಬಂದಿದ್ದೀನಿ, ಸಾಗರ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ, ಬನ್ನಿ ನೀವು ಇಂಟರ್ವ್ಯೂ ಫೇಸ್ ಮಾಡಿ, ನಾನೆಲ್ಲ ಹೇಳಿರ್ತೀನಿ ಅಂತ.
ಫೋನ್ ಮಾಡೋದು. ಹ್ಮ್. ಹೇಳಿರ್ತೀನಿ. ಹ್ಮ್.
ನನಗೊಂದು ಕಾನ್ಫಿಡೆನ್ಸ್, ಹೇಳಿದರೆ ನಾನು 100% ಸೀಟ್ ಆಗುತ್ತೆ ಇಲ್ಲಿ, ನಾನು 100% ಸೆಲೆಕ್ಟ್ ಆಗ್ತೀನಿ ನಾನು.
ಹೇಳಿದಾರೆ ಬಿಡು ಹೆಂಗ ಆಗ್ತೀನಿ. ಹಾಂ.
ಅಲ್ಲಿಗೆ ಹೋದೆ. ಅಲ್ಲಿ ಫಸ್ಟ್ ಒಬ್ಬರು ಹಿರಿಯನ್ ಭಟ್ರು ಅಂತ ಒಬ್ರು ಇದ್ದಾರೆ.
ಹ್ಮ್.
ನಮಗೆ ಈ ಮನುಷ್ಯರಿಗೆ ಇರಬೇಕಾದ ಯಾವ ಗುಣವೂ ನಮ್ಮಲ್ಲಿ ಇರಲಿಲ್ಲ.
ಓಕೆ.
ಅಂದರೆ COMMON SENSE ಇರಲಿಲ್ಲ.
ಕರೆಕ್ಟ್.
ಒಂದು ಇಂಟರ್ವ್ಯೂಗೆ ಹೆಂಗೆ ಹೋಗ್ಬೇಕು ಅವೆಲ್ಲ ಏನೂ ಗೊತ್ತಿಲ್ಲ, ಏನೂ ಇಲ್ಲ ಸರ್.
ಹ್ಮ್. ಬೇಸಿಕ್ ನಾಲೆಜ್ ಇಲ್ಲಪ್ಪ. ಓಕೆ.
ಸುಮ್ಮನೆ ಸ್ಕೂಲು ಕಾಲೇಜಿಗೆ ಹೋಗಿದ್ವಿ, ದನಗಳ ಥರ ಹೋಗಿದ್ವಿ ಅಷ್ಟೇ ಸ್ಕೂಲು ಕಾಲೇಜಿಗೆ.
ಒಂದು ಬ್ಲೈಂಡಾಗಿ ಹೋಗಿದ್ದೀರಿ. ಹ್ಮ್, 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 ಹ್ಮ್.
ಅಲ್ಲಿ ಹೋದ್ರೆ ನಾನೇ ಊರಿಗಿಂತ ಮುಂಚೆ ಅಪ್ಲಿಕೇಶನ್ ಕೊಟ್ಟಿರೋನು.
ಹ್ಮ್.
ಹೋದ್ವಿ, ಯಾರು ನನ್ನ ಹೆಸರು ಕರೆದ್ರು, ನಾನೇ ಒರಿಜಿನಲ್ ಅಲ್ಲೇನೇನು ಅಟ್ಯಾಚ್ ಮಾಡಿರ್ತೀವಿ ಜೆರಾಕ್ಸು, ಅಲ್ಲಿ ಒರಿಜಿನಲ್ ಕೊಡು ಅಂದರು.
ಹ್ಮ್. ಅಂತಾರಪ್ಪ ಒರಿಜಿನಲ್ ಎಲ್ಲ. ಹ್ಮ್.
ಆ SLC marks ಕೊಡಿ ಅಂತಂದ್ರು. ಅಲ್ಲೇ ಇದೆಯಲ್ಲ ಸರ್ ಅಂತಂದೆ.
ಹ್ಮ್.
ಇದಲ್ಲ ಒರಿಜಿನಲ್ ಕೊಡಿ.
ಹ್ಮ್.
ಒರಿಜಿನಲ್ ತಂದಿಲ್ಲ ಸರ್, ಫಸ್ಟ್ ಟೈಮ್ ಇಂಟರ್ವ್ಯೂ ಬರ್ತಿರೋದು.
ಹ್ಮ್.
ಹಾಂ ಇದೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಸರ್ ಇಂಟರ್ವ್ಯೂ ಅಂತ ಬಂದಿರೋದು ಫಸ್ಟು.
ಹ್ಮ್. ಇಂಟರ್ವ್ಯೂನೇ ಫಸ್ಟು. ಹ್ಮ್. ಹ್ಮ್.
ಇನ್ಮೇಲೆ ಎಲ್ಲೇ ಹೋದ್ರು ತೊಗೊಂಡೋಗ್ಬೇಕಪ್ಪ.
ಹ್ಮ್.
ಆಯ್ತು ಸರ್ ತಗೊಂಡೋಗ್ತೀನಿ, ಇಲ್ಲಿ ಸೈನ್ ಮಾಡಿ ಅಂತ.
ಹ್ಮ್.
ಪೆನ್ ಕೊಡಿ ಸರ್ ಅಂತ.
ಪೆನ್ನು ತಂದಿಲ್ಲ.
ಪೆನ್ನು ತಂದಿಲ್ವೇನೆ?
<laughs> ವಾವ್!
ತಂದಿಲ್ಲ, ನೀನು ಉದ್ಧಾರ ಆಗಲ್ಲ ಅಂತ ಜಾಸ್ತಿ ಟೇಬಲ್ ಮೇಲೆ.
ಹ್ಮ್. ಆಗಲ್ಲ.
ಆಯ್ತು ನೋಡ್ಕೊಳ್ಳೋಣ ಬಿಡಿ ಸರ್. ಆಮೇಲೆ ಫಸ್ಟ್ ಎಂಟ್ರಿನೇ ಉಗಿದ್ರು ಕ್ಯಾಕರಿಸಿ, ಸೈನ್ ಮಾಡಿದೆ.
ಹ್ಮ್. ಎಂಟ್ರಿ ಇಂಥ ಸೀನು.
ಹಾಂ, ಸೊ ನನ್ನ ಹೆಸರು ರಾಘವೇಂದ್ರ.
ಹ್ಮ್. ಹ್ಮ್.
ನನ್ನ ನೆಕ್ಸ್ಟ್ ಒಬ್ಬನ ಕರೆದ್ರು, ಅವನ ಹೆಸರು ರಾಘವೇಂದ್ರ.
ಓಹೋ!
ಅವ್ರಿಗೂ ನನಗೂ ಪರಿಚಯ ಆಯಿತು.
ಹ್ಮ್.
ಅವರು ಫ್ರೆಂಡು, ಅವರಪ್ಪ ಸುನಿಲ್ ಕುಮಾರ್ ದೇಸಾಯಿ ಅವ್ರಿಗೆ ಸ್ನೇಹಿತರಂತೆ.
ಹ್ಮ್, ಹ್ಮ್.
ಅವರು ಹೋಗು ನೀನಾಸಂನಲ್ಲಿ ಕಲ್ತ್ಕೊಂಬ, ನಿನಗೆ ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸಿನಿಮಾದಲ್ಲಿ ಚಾನ್ಸ್ ಕೊಡ್ತೀನಿ.
ಅವನು ನಾನು ಟೀ ಕುಡ್ಕೊಂಬರೋಣ, ಇನ್ನೂ ಇಂಟರ್ವ್ಯೂ ಶುರುವಾಗ ಟೈಮ್ ಇದೆಯಲ್ಲ ಅಂತೇಳಿ ಟೀ ಕುಡ್ಕೊಂಡು ಹರಟೆ ಹೊಡ್ಕೊಂಡು ನಾವು ಬರೋಷ್ಟು, ನಂದು 4 ಅವನು 5 ನಂಬರ್ ಕರೆಯೋದು.
ಓಹೋ! ಕರೆಯೋದು.
ಟೀ ಕುಡಿಯೋಕ್ಕೆ ಅಂತ ಹೋದ್ವಿ. ಟೀ ಕುಡಿದು ವಾಪಸ್ ಬರೋಷ್ಟರಲ್ಲಿ 10ನೇ ನಂಬರ್ ನಡೀತೈತೆ.
ನೀವಿಲ್ಲೇ ಇಬ್ರು.
ನಾವಿಲ್ಲೇ ಉಳಿದ್ವಿ. ಬಂದರೆ ಶುರು ಆಗ್ಬಿಟ್ಟಿತ್ತು.
ಹ್ಮ್.
ಆಮೇಲೆ ಗಾಬರಿ ಆಗೋಯ್ತು, ಅಯ್ಯೋ ನಮ್ಮದು ನಂಬರು ಮಿಸ್ ಆಗೋಗ್ಬಿಡ್ತು. ಆಮೇಲೆ ಓಡೋದ್ವಿ, ಸರ್ ನಮ್ಮದು ಹಿಂಗೆ 4 ನಂಬರು, ಇಲ್ಲಿ ಟೀ ಕುಡಿಯೋಕೆ ಹೋಗಿದ್ವಿ, ಬರೋ ಅಷ್ಟ್ರಲ್ಲಿ ಶುರು ಆಗ್ಬಿಟ್ಟಿದೆ. ಏ ತಲೆ ಕೆಡ್ಸ್ಕೊಬೇಡ್ರಿ, ಮಧ್ಯಾಹ್ನ ಮೇಲೆ ಯಾರ್ಯಾರು ಇವಾಗ ಮಿಸ್ ಆಗಿದ್ದಾರೋ, ಕೆಲವ್ರು ಇವತ್ತೇ ಬಂದು ಅಪ್ಲಿಕೇಶನ್ ಇಲ್ಲಿಗೆ ಬಂದು ಬರ್ಕೊಟ್ಟು ಇದು ಮಾಡೋರು, ಅಟೆಂಡ್ ಮಾಡೋರು ಇರ್ತಾರೆ.
ಹ್ಮ್. ಹ್ಮ್. ಅಟೆಂಡ್ ಮಾಡಿದ್ದಾರೆ.
ಏನು ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಬೇಡಿ, ಮಧ್ಯಾಹ್ನ ಮೇಲೆ ಇರುತ್ತೆ ನಿಮಗೆ, ಊಟ ಆದಮೇಲೆ ಇರುತ್ತೆ. ಅಲ್ಲಿವರೆಗೂ ಏನು ಮಾಡೋದು, ಸರಿ ಏನೇನು ಮಾಡ್ತಾರೆ ನೋಡೋಣ ಅಂತ ಅಲ್ಲಿ ಹೋದ್ವಿ.
ಹ್ಮ್. ಕುತೂಹಲ.
ಹಾಂ, ಕುತೂಹಲ. ಹೋಗಿ ನಿಂತ್ಕೊಂಡ್ರೆ ಯಾರು ಯಾರಿಗೂ ಯಾವ ಸ್ಕ್ರಿಪ್ಟು ಕೊಡ್ತಿಲ್ಲ, ಏನೂ ಇಲ್ಲ.
ಹ್ಮ್.
ಅವ್ರ ಹೆಸರು ಕರೀತಾರೆ, ಅವ್ರವ್ರು ನಿಂತ್ಕೊಂತಾರೆ.
ಹೇಳು.
ಏನು ಬರುತ್ತಪ್ಪ ಮಾಡಕ್ಕೆ ನಿಮಗೆ, ಮಾಡು ಅಂತಾರೆ.
ಮಾಡು.
ಅದು ನೋಡಿದ ತಕ್ಷಣ ನನಗೆ ಹಾರ್ಟ್ ಅಟ್ಯಾಕ್ ಆಯಿತು.
ಅರೆ!
ಹಾಂ, ನಾನೇನು ಪ್ರಿಪೇರ್ ಆಗಿ ಬಂದಿಲ್ಲ, ಅಲ್ಲಿ ಹೋಗಿ ನಿಂತು ಏನು ಮಾಡೋದು, ಮರ್ಯಾದೆ ಹೋಗುತ್ತಲ್ಲ.
ಹ್ಮ್. ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಹ್ಮ್.
ಸೊ ಈ ಥರ ಡಬ್ಬ ಥರ ಹೇಳಿ ಕಳಿಸ್ಬಿಟ್ರಲ್ಲ, ಏನು ನಾನು ಸರಿಯಾಗಿರೋರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು, ರಾಂಗ್ ವ್ಯಕ್ತಿನ ಕಾಂಟ್ಯಾಕ್ಟ್ ಮಾಡ್ಬಿಟ್ಟೆ ನಾನು ಅಂತ ಫೀಲ್ ಆಗಕ್ಕೆ ಭಯ ಸ್ಟಾರ್ಟ್ ಆಯಿತು.
ಹ್ಮ್. ಹ್ಮ್. ಹ್ಮ್.
ಸರಿ, ಯಾರು ಚೆನ್ನಾಗಿ ಮಾಡ್ತಾರೆ ಇಲ್ಲಿ ಅವ್ರನ್ನ ನೋಡೋಣ, ಅವ್ರ ಹತ್ರ ಏನಾದರೂ ಸ್ಕ್ರಿಪ್ಟ್ ಏನಾದರೂ ಇರುತ್ತೆ, ಪುಸ್ತಕ, ಅದನ್ನು ಕೇಳಿಸ್ಕೊಂಡು ಅಟ್ಲೀಸ್ಟ್ ಯಾವುದೋ ಒಂದನ್ನು, ಇಲ್ಲ ನಾನೇ ಪ್ರಿಪೇರ್ ಆಗೋಣ, ಇನ್ನೂ ಮಧ್ಯಾಹ್ನದವರೆಗೂ ಟೈಮ್ ಇದೆಯಲ್ಲ ಅಂತ ನಾನೇ ಶಾರ್ಟ್ ಲಿಸ್ಟ್ ಮಾಡ್ತಾ ಇದ್ದೆ.
ಕಲ್ಕೋಬೋದು. ಹ್ಮ್. ಮಾಡೋಣ. ಪ್ರಿಪೇರ್ ಆಗೋಣ.
ಯಾರು ಚೆನ್ನಾಗಿ ಮಾಡ್ತಾರೆ, ಯಾರು ಚೆನ್ನಾಗಿ ಮಾಡ್ತಾರೆ. ಯಾರೋ ಒಬ್ಬ ಹುಡುಗ ಧಾರವಾಡ ಕಡೆಯವರು ತುಂಬ ಚೆನ್ನಾಗಿ ಮಾಡಿದ್ರು.
ಹ್ಮ್.
ಅವ್ರ ಹತ್ರ ಹೋಗ್ಬಿಟ್ಟು ನಾನು, ಸರ್ ನಿಮ್ಮ ಹತ್ರ ನಿಮ್ಮ ಬುಕ್ ಏನಾದ್ರು ಇದೆಯಾ ಸರ್ ನಾಟಕದ್ದು? ಹಾಂ ಇದೆ, ನಾನು ಅದ್ರಲ್ಲಿ ಒಂದು ಹಾಳೆ ಹರ್ಕೋಬೋದಾ ಅಂತಂದೆ.
ಹ್ಮ್.
ಚೆನ್ನಾಗಿ ಬೈದ ಅವನು.
ಏಯ್!
ಪುಸ್ತಕದ ಬೆಲೆ ಗೊತ್ತಿದೆ ನಿಮಗೆ, ಹಾಳೆ ಹರಿತಾರೇನ್ರಿ, ತೊಗೊಳ್ರಿ ಪುಸ್ತಕನೇ ಇಟ್ಕೊಳ್ರಿ, ಅದು ಇಷ್ಟು ದಪ್ಪ ಇದೆ, ನಾವು ಕಾಲೇಜಿಗೆ ಬುಕ್ ತಗೊಂಡೋಗಿಲ್ಲ, ಒಂದು ಬುಕ್ನ ರೌಂಡ್ ಮಾಡಿ ಜೋಬಲ್ಲಿ ಇಟ್ಕೊಂಡು ಹೋಗ್ತಿದ್ವು, ಕೈ ಬೀಸ್ಕೊಂಡು ಹೋಗ್ಬೇಕು ನಾವು, ಕೈ ಬೀಸ್ಕೊಂಡೇ ಬಂದಿರೋದು ನಾನು ಇಂಟರ್ವ್ಯೂಗೂ.
ಗೊತ್ತಾ ನಿಂಗೆ? ಹ್ಮ್. ಓಹ್! <chuckles> ಓದರೆ ಅಲ್ಲ. <laughs> ಹ್ಮ್. ಒಟ್ಟು ಹೌದು, ಜಾಲಿ ಮನುಷ್ಯ.
ಇದು ಯಾವ ಕರ್ಮ, ಇಷ್ಟು ದಪ್ಪ ಪುಸ್ತಕ ಕೊಟ್ಟು ಇದನ್ನ ಬೇರೆ ಇಟ್ಕೊಂಡು ಓಡಾಡ್ಬೇಕಲ್ಲ ನಾನು ಅಂದ್ಬಿಟ್ಟು ಕಡೆಗೆ ಒಂದು ದೊಡ್ಡ ಪ್ಯಾರಾಗ್ರಾಫ್ ಯಾವುದಿದೆ ಅಂತ ನೋಡಿದೆ, ಅದನ್ನೆಲ್ಲ ಓದಿದೆ.
ಹ್ಮ್. ಓಕೆ. ಹ್ಮ್.
ಇದನ್ನು ಯಾರಿಗೋ ಏನೋ ಹೇಳೋ ಥರದ್ದಿತ್ತು, ಅದನ್ನು ಗೊತ್ತಾಗ್ದಂಗೆ ಆ ಹಾಳೆನ ನೀಟಾಗಿ ಮಡಚಿ ಹರಿದು ಜೋಬಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಅವನ ಎದುರುಗಡೆ ಓದೋ ಥರ ಎಲ್ಲ ಡೂ ಮಾಡಿ, ಆಮೇಲೆ ಸರ್ ತಗೊಳ್ಳಿ ಸರ್ ನಾನು ಓದ್ಕೊಂಡಿದ್ದೀನಿ, thank you ಅಂತ ಆ ಪುಸ್ತಕ ನಾನು ವಾಪಸ್ ಕೊಟ್ಟೆ.
ಹ್ಮ್. ಹ್ಮ್. ಮಾಡಿ. ಹ್ಮ್. ಕೊಟ್ಟು.
ರೆಸ್ಪಾನ್ಸಿಬಿಲಿಟಿ ಇರಬಾರ್ದು ಏನೋ ಕೈಯಲ್ಲಿ, ಅವೆಲ್ಲ ಕೈ ಬೀಸ್ಕೊಂಡು ಓಡಾಡಬೇಕು.
ಅಂತ ಓಡಾಡಬೇಕು.
ಆಮೇಲೆ ಅದನ್ನೆಲ್ಲ ಪ್ರಿಪೇರ್ ಆದೆ. ಅಲ್ಲಿ ಪಕ್ಕದಲ್ಲಿ ಕಾಡಿದೆ ಒಂದು ನೀಲಗಿರಿ ತೋಪು, ಅಲ್ಲೆಲ್ಲ ಒಬ್ಬನೇ ಕೂಗಾಡಿ ಕಿರ್ಚಾಡೋದೆಲ್ಲ ಕಲ್ತ್ಕೊಂಡು ಊಟ ಆಯಿತು.
ಹ್ಮ್. ಹ್ಮ್. ಹ್ಮ್.
ನಮ್ದು ಯಾವಾಗ ಬರುತ್ತೆ ಸರ್ದಿ ಅಂತ ಕಾಯ್ಕೊಂಡಿದ್ದೆ.
ಬರುತ್ತೆ ಕಾಯ್ತಾ ಇದ್ದೀರಿ. ಹ್ಮ್.
ಬಂದರೆ ಇದೆಲ್ಲ ತವ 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 ಹೇಳ್ಬಿಟ್ಟು ಏನೋ ಒಂದು ನನಗೆ ಫಿಕ್ಸ್ ಆಗಿದ್ದೆ, ಇದು ನಾನು ಮುಖಭಂಗ ಆಗತ್ತೆ ನನಗೆ ಇಲ್ಲಿ ಅಂತ.
<chuckles> ರೆಡಿ.
ಆಮೇಲೆ ಸರಿ ನನ್ನ ಸರ್ದಿ ಬಂತು, ಕರೆದ್ರು, ಹೋದೆ, ಮಾಡಪ್ಪ ಅಂದರು.
ಹ್ಮ್. ಹ್ಮ್.
ಮಾಡ್ತಾಯಿದ್ದೆ, ಅರ್ಧದಲ್ಲಿ ನಿಲ್ಲಿಸಿದ್ರು.
ಹ್ಮ್.
ನಾನು ಮಾಡಿದಷ್ಟು ಚೆನ್ನಾಗಿತ್ತು, ಅರ್ಧದಲ್ಲಿ ನಿಲ್ಲಿಸಿದ್ರು.
ಓಕೆ. ನಿಮಗೆ
ಬೇರೆ ಯಾವ್ದಾರು ಮಾಡಪ್ಪ ಅಂದರು. ಇದು ಹೊಸ ಟ್ವಿಸ್ಟು,
<laughs> ಎಕ್ಸ್ಪೆಕ್ಟ್ ಮಾಡೇ ಇಲ್ಲ ಇದನ್ನ.
ಇದನ್ನು ನಾನು ನೋಡಿಲ್ಲ, ಮಾಡಿಲ್ಲ ನಾನು ಇದನ್ನ.
ಒಂದ್ ಹೇಳ್ತಾರೆ ಸಾಕು ಹಂಗೆ.
ಒಂದು ಹೇಳ್ತಾರೆ ಒಂದು ಮಾಡಿದ್ರೆ ಸಾಕು ಅಂತ ಇದ್ದೆ.
ಸಾಕು. ಹ್ಮ್.
ಬೇರೆ ಯಾವ್ದಾದ್ರು ಮಾಡಿ ಅಂತಂದರು.
ನನ್ ಮಾಡಪ್ಪ. ಹ್ಮ್.
ನನಗೆ ಗಾಬರಿ ಆಗಿ ಸ್ಟಾರ್ಟ್ ಆಗ್ಬಿಡ್ತು.
ಹ್ಮ್.
ಇಲ್ಲ ಸರ್ ಬೇರೆ ಯಾವುದು ಬರಲ್ಲ ಅಂತ.
ಹ್ಮ್.
ಆಮೇಲೆ ಹಾಡಕ್ಕೆ ಬರುತ್ತಾ ಅಂದರು. ಆ್ಯಕ್ಚುಲಿ ಹಾಡಕ್ಕೆ ಬರ್ತಿತ್ತು ಒಂದು ತಕ್ಕ ಮಟ್ಟಿಗೆ.
ಅಲ್ಲೋ.
ಆ ಗಾಬರಿಗೆ ಇಲ್ಲ ಬರಲ್ಲ ಅಂದೆ.
ಅಯ್ಯೋ.
ಇಲ್ಲಿ ಯಾವ್ದಾರು ಇನ್ಸ್ಟ್ರೂಮೆಂಟ್ ನುಡ್ಸಕ್ಕೆ ಬರುತ್ತಾ ಅಂದರು. ಅಲ್ಲಿ ತಬಲ, ಹಾರ್ಮೋನಿಯಮ್ಮು, ಗಿಟಾರು, ತಂಬೂರಿ ಅದು ಇದು ಒಂದು ನಾಲ್ಕೈದು ಇಟ್ಟಿದ್ರು.
ಇದು
ಅದು ಯಾವುದೂ ಬರ್ತಾನೆ ಇರಲಿಲ್ಲ ಬಿಡಿ. ಬರಲ್ಲ ಸರ್ ಅಂತಂದೆ.
ಇಲ್ಲ.
ಡ್ಯಾನ್ಸ್ ಮಾಡಕ್ಕೆ ಬರುತ್ತಾ ಅಂದ್ರು. ಅದು ಇವತ್ತಿಗೂ ಬರಲ್ಲ ಬರಲ್ಲ ಸರ್ ಅಂತಂದೆ.
ಹ್ಮ್ ಹ್ಮ್
ಕನ್ನಡ ಓದಕ್ಕಾರು ಬರ್ತೇನೆ ಅಂತಂದ್ರು.
ಹ್ಮ್ ಹ್ಮ್
ಬರುತ್ತೆ ಸರ್ ಅಂತಂದೆ. ಆಯ್ತು ಹೋಗಿ ಅಂತಂದ್ರು.
ಹ್ಮ್ ಹ್ಮ್.
ನಾನು ಫಿಕ್ಸ್ ಆದೆ. ಓಕೆ, ಇಷ್ಟೇ ನನ್ನ ಹಣೆ ಬರ ಮುಗೀತು, ಆಗಲ್ಲ ಇದು ಅಂತ ಹೋಗಿ ಕೂತ್ಕೊಂಡೆ.
ಮುಗೀತು, ಇನ್ನು ಕರೆಯಲ್ಲ, ಫೇಲ್.
ನನ್ನ ನೆಕ್ಸ್ಟು ಸುನೀಲ್ ಕುಮಾರ್ ದೇಸಾಯಿ ಅವ್ರ ಫ್ರೆಂಡ್ ಮಗ ಅವನು ರಾಘವೇಂದ್ರ, ಅವನು ಹೋದ.
ರಾಘವೇಂದ್ರ. ಹ್ಮ್
ಹಾಂ, ಏನಕ್ಕಪ್ಪ ನೀವು? ಆಮೇಲೆ ನನಗೆ ಹೇಳ್ಕೊಟ್ಟಿದ್ರು, ಅಲ್ಲಿ ಹೋದ್ರೆ ಸಿನಿಮಾ ಸೀರಿಯಲ್ ಅಂತ ಯಾವ ಕಾರಣಕ್ಕೂ ಹೇಳ್ಕೊಡ್ದು ಅಂತ ಮುಂಚೆನೇ ಫೀಡ್ ಮಾಡಿದ್ರು ಅವ್ರ ಮಾನಸ ಅವರು.
ಹ್ಮ್ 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 ಹ್ಮ್
ನಾನು ಅದನ್ನು ನಿನಗೆ ಹೇಳೋದು ಮರ್ತ್ಬಿಟ್ಟಿದ್ದೀನಿ, ಇನ್ನೊಬ್ಬ ರಾಘವೇಂದ್ರಂಗೆ.
ಹ್ಮ್ ಹ್ಮ್
ಅವನು ಸೀದಾ ಹೋದ, ಏನಕ್ಕಪ್ಪ Ninasam ಬಂದಿದ್ದೀರಾ ನೀವು ಅಂತಂದ್ರು.
ಹ್ಮ್.
ಅವನು ಫುಲ್ ಟೈಮ್ ಬೆಂಗಳೂರು ಹುಡುಗ, ಅವನು ಸ್ಟೈಲಾಗಿ, ಸರ್ ನಮ್ಮಪ್ಪ ಸುನೀಲ್ ಕುಮಾರ್ ದೇಸಾಯಿ ಅವರಿಗೆ ಭಾಳ ಕ್ಲೋಸ್ ಫ್ರೆಂಡು, ಅವರೇ ಹೇಳ್ ಕಳಿಸಿದ್ದು, Ninasam ಹೋಗಿ ಕಲ್ತ್ಕೊಂಬಂದ್ರೆ ಚಾನ್ಸ್ ಕೊಡ್ತೀನಿ ಅಂತ, ಅದಕ್ಕೆ ಬಂದಿದ್ದೀನಿ ಅಂತಂದ.
ಸ್ಟೈಲಾಗಿ ಸಿನಿಮಾ ಕಲ್ಕೊಂಡ್ ಬಾ.
ನಡಿ ಆ ಕಡೆ ಅಂದರು. ಅವ್ನು ಇಂಟರ್ವ್ಯೂನು ಮಾಡಲಿಲ್ಲ, ಇಂಟರ್ವ್ಯೂನು ಮಾಡಲಿಲ್ಲ ಅವ್ರಿಗೆ.
ಅಯ್ಯೋ. ಓಕೆ, ಅಲ್ಲಿ ಅಟೆಂಡ್ ಮಾಡಕ್ ಬಿಡಲಿಲ್ಲ.
ಹಾಂ, ಇಲ್ಲಪ್ಪ ನಾವು ಸಿನಿಮಾದವ್ರಿಗೆ ಟ್ರೈನ್ ಮಾಡೋಕ್ಕಲ್ಲ ಇರೋದು, ನಾವು ರಂಗಭೂಮಿ ಮಾಡೋರಿಗೆ ಮಾತ್ರ ಟ್ರೈನ್ ಮಾಡೋಕ್ಕಿರೋದು, ನಡಿ ಆ ಕಡೆ ಅಂತ ಕಳಿಸ್ಬಿಟ್ರು.
ಹ್ಮ್ ಹ್ಮ್
ಅವನು ಹೊರಟಾಗೋಗ್ಬಿಡ್ತು, ಬಾಗುರು ಹೊರಡೋಣ ಅಂತ ನನ್ನ ಕರೆದ.
ಹ್ಮ್ ನಿಂಗೆ ಹ್ಮ್
ಇಲ್ಗುರು ಒಳ್ಳೆ ವೆದರ್ಗೆ ಬಂದಿದ್ದೀವಿ, ಸಂಜೆ ಗಂಟೆ ಎಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಯಾರ್ಯಾರು ಏನೇನು ಮಾಡ್ತಾರೆ ನೋಡ್ಕೊಂಡು ಹೋಗೋಣ ಅಂಥೇಳಿ ಇದ್ವಿ.
ಹ್ಮ್. ಇರು ಗುರು. ನೋಡ್ಕೊಂಡು
5:30 ಆಯಿತು. 5:30ಗೆ ಎಲ್ಲ ಪಟ್ಟಿ ತಂದು ಅಂಟಿಸಿದ್ರು.
ಹ್ಮ್.
ಎಲ್ಲರೂ ಹೋಗಿ ನೋಡ್ತಾರೆ.
ನೋಡ್ತವ್ರೆ.
ಆದವರೆಲ್ಲ ಎಸ್ ಅಂತ ಖುಷಿಯಾಗಿ ಬರ್ತಿದ್ದಾರೆ, ಆಗದೆ ಇರೋರೆಲ್ಲ ಕಣ್ಣಲ್ಲಿ ನೀರು ಹಾಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾವು ಅವರದೆಲ್ಲ ನೋಡ್ತಾ ಇದ್ವಿ. ಎಷ್ಟು ಇಂಪಾರ್ಟೆಂಟ್ ಇದು ಒಬ್ರಿಗೆ ಅನ್ನೋದು ರಿಯಲೈಸ್ ಆಯಿತು.
ಹ್ಮ್ ಗೊತ್ತಾಯ್ತು ಅಂತ.
ಬಾ, ಯಾರು ಸೆಲೆಕ್ಟ್ ಆಗಿದ್ದಾರೆ ನೋಡೋಣ ಅಂತ ಅವನ ಕರೆದೆ.
ನಿಮಗೆ ಅಲ್ಲಿವರೆಗೂ ನಿಮಗೆ ಗೊತ್ತಿಲ್ಲ ನಾವಿಲ್ಲ ಅಂತ ನೀವು ಫಿಕ್ಸ್ ಆಗ್ಬಿಟ್ಟಿರಿ.
ಇಲ್ಲ ಇಲ್ಲ, ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಯಾರು ಆಗಿದ್ದಾರೆ ನೋಡೋಣ ಬಾ, ನಮ್ದಂತೂ ಆಗಿರಲ್ಲ, ಬಾಗುರು ನೋಡೋಣ, ಬಸ್ಸಿಗೆ ಲೇಟ್ ಆಗುತ್ತೆ, ನಾನು ಬೆಂಗಳೂರು ಬೇರೆ ಹೋಗ್ಬೇಕು, ಬಾಗುರು ನೋಡೋಣ.
ಹೋಗೋಣ. ಹ್ಮ್ ಹೋಗ. ಹ್ಮ್
ನೋಡ್ದ 12ನೇ ಹೆಸರು ನಂದಿತ್ತು, ರಾಘವೇಂದ್ರ SK Shivamogga ಅಂತಿತ್ತು.
ಹ್ಮ್. ಓ.
ನನಗೆ ಡೈಜೆಸ್ಟೇ ಆಗ್ತಾ ಇಲ್ಲ, ನಾನು ಮಾಡಿರೋ ಚಂದಕ್ಕೆ ಇವ್ರು ಹೆಂಗೆ ನನ್ನನ್ನು ಸೆಲೆಕ್ಟ್ ಮಾಡ್ತಾರೆ.
ಹೆಂಗ್ ಸೆಲೆಕ್ಟ್ ಮಾಡಿದ್ರು? ಹ್ಮ್
ಆವಾಗ ಒಂದು ಫ್ಲ್ಯಾಶ್ ಆಯ್ತು, ಎಲ್ಲ ಎಲ್ಲ ಫೋನ್ ಹೋಗಿತ್ತಲ್ಲ, ಇನ್ಫ್ಲೂಯೆನ್ಸ್ ವರ್ಕ್ ಆಗಿದೆ.
ಹ್ಮ್ ಹ್ಮ್ ಹ್ಮ್. ಇನ್ಫ್ಲೂಯೆನ್ಸ್ ವರ್ಕ್ ಆಗಿದೆ ಅಂತ. ಹ್ಮ್
ಅವರು ನೋಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅವರು ಇಂಥವ್ರ ಹೆಸರು ಹೇಳ್ಬಿಟ್ಟು ಅವ್ರು ಯಾರು ಅವ್ರು ಯಾರು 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 ಇವರು ತೋರಿಸಿದ್ರು.
ಹ್ಮ್
ಅವ್ರ ಹತ್ರ ಹೋಗ್ತಿದ್ದಂಗೆ ಅವರು, ಏ ಏನೇ ನೀನು ಸ್ವಲ್ಪ ಚೆನ್ನಾಗಿ ಪ್ರಿಪೇರ್ ಆಗ್ಬಿಟ್ಟು ಬರ್ಬೇಕು ತಾನೆ, ಹಂಗೆ ಮಾಡಿದ್ರೆ ಯಾರಾದ್ರೂ ಸೆಲೆಕ್ಟ್ ಮಾಡ್ತಾರಾ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್.
ಹಾಂ, ಈ ಇನ್ಫ್ಲೂಯೆನ್ಸು ಮತ್ತೆ ವರ್ಕ್ ಆಗಿಲ್ಲ, ಮತ್ತೆ ಹೆಂಗೆ ಸೆಲೆಕ್ಟ್ ಆದೆ ನಾನು?
ವರ್ಕ್ ಆಗಿದೆ.
ಇಲ್ಲ ಸರ್, ಅದು ನಾನು ಸೆಲೆಕ್ಟ್ ಆಯಿತು. ಅವರು ಶಾಕ್ ಆದರು, ಸೆಲೆಕ್ಟ್ ಆದ್ರ, ಸೆಲೆಕ್ಟ್ ಆಗೋಯ್ತು ಅಂತ.
ಹ್ಮ್ ಹ್ಮ್.
ಅವರು ಡೈರೆಕ್ಟ್ರು ಆ ಥರದ್ದೆಲ್ಲ, ಅವರು ಒಂದು ಒನ್ ಆಫ್ the Ninasam ಸಂಬಂಧಪಟ್ಟವರು, ಆದರೆ ಡೈರೆಕ್ಟರ್ ಎಲ್ಲ ಅಲ್ಲ, ಅಲ್ಲಿ ಇನ್ಫ್ಲೂಯೆನ್ಸ್ ನಡೆಯೋದು ಇಲ್ಲ.
ಇರುತ್ತೆ. ಹ್ಮ್ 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 ಹ್ಮ್. ಹೌದು.
ಆಯಿತಾ. ಆಮೇಲೆ ನನಗೆ ಅರೆ ಇದು ತಲೆಯಲ್ಲಿ ಹುಳ ಶುರು ಆಗ್ಬಿಡ್ತು.
ಓಹೋ.
ಏನೋ ಇದೆ ನನ್ನಲ್ಲಿ.
ಇವರೇ ಬೈತವ್ರು ನನಗೆ ಕರೆಕ್ಟಾಗಿ ಮಾಡಿಲ್ಲ ಅಂತ. ಮತ್ತೆ ಹೆಂಗೆ Ninasam ಸೆಲೆಕ್ಟ್ ಮಾಡಿದ್ರು ನನ್ನ, ಇಲ್ಲಿ ಏನೋ ಸಮಥಿಂಗ್ ಕನ್ಫ್ಯೂಷನ್ ಇದೆ ಅಂತ ಮನೆಗೆ ಬಂದೆ.
ಮಾಡಿಲ್ಲ. ಹ್ಮ್ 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 ಹ್ಮ್
ಮನೇಲೂ ಇದನ್ನೇ ಹೇಳಿದೆ, ಅವ್ರ ಮಾನಸ ಅವ್ರಿಗೂ ಇದನ್ನೇ ಹೇಳಿದೆ. ಒಂದು ವಾರಕ್ಕೆ ಕಾಗದ ಬಂತು, ನೀವು ಆಯ್ಕೆಯಾಗಿದ್ದೀರಿ, ಇಂಥ ತಾರೀಕು ಇಂಥ ಬಾಂಡ್ ತಗೊಂಡು ಲಗೇಜ್ ಸಮೇತ ಬಂದು ಹಾಜರಾಗಿರಬೇಕು ಅಂತ ಪತ್ರ ಬಂದ ಮೇಲೆ ಕನ್ಫರ್ಮ್ ನನಗೆ.
ಹ್ಮ್ ಬನ್ನಿ, ಬರಬೇಕು, ಲಗೇಜ್ ಸಮೇತ ಬರಬೇಕು. ಓಹೋ,
ಆದರೂ ನನ್ನ ತಲೆನಲ್ಲಿ ನನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರು
ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇಲ್ಲ.
ದೇವರಣೆ ಇಲ್ಲ ಸರ್, ಅಷ್ಟೆಲ್ಲ ಪ್ರತಿಭಾವಂತನೇ ಅಲ್ಲ ನಾನು, ಆಯ್ತಾ, ಅಷ್ಟು ಕಾನ್ಫಿಡೆಂಟ್ ನಾನು, ನನಗೆ ಹೆಂಗೆ ಮಾಡಿದ್ರು ಇವರು ಅಂತ.
ಹ್ಮ್ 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 ಹ್ಮ್
ಅದನ್ನ ಹೋಗಿದ್ದು ನಮ್ಮ ಸ್ನೇಹಿತರ ಹತ್ರ ಎಲ್ಲ ಹೇಳಿದೆ, ನನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ, ನನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರು ಅಂತ ಗೊತ್ತಿಲ್ಲ ಅಂತ. ಆಮೇಲೆ ಹೋಗಿ ಒಂದು 2-3 ದಿನಕ್ಕೆ ನಮ್ಮ ಪ್ರಿನ್ಸಿಪಲ್ KG Mahabalesh ಅಂತೇಳಿ ನಮ್ಮ ಪ್ರಿನ್ಸಿಪಲ್ರು, ಅವ್ರನ್ನ ಹೋಗಿ ಕೇಳಿಬಿಟ್ಟೆ ನಾನು. ಅದು ತುಂಬ ದಿನ ನನಗೆ ಅದು ತಲೆಯಲ್ಲಿ ಇರಬಾರ್ದು, ಕ್ಲಿಯರ್ ಆಗ್ಬಾರ್ದು.
ಹ್ಮ್ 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 ಕ್ಲಿಯರ್ ಆಗ್ಬಿಡ್ಲಿ ಅಂತ.
ಹೋಗಿ ಅವ್ರನ್ನ ಕೇಳಿದೆ, ಕೇಳಿ ಸರ್ ನನಗೆ ಇದೊಂದು ಟ್ರಾಮಾ ಆಗ್ತಾ ಇದೆ, ಯಾಕೆ ಸರ್ ಸೆಲೆಕ್ಟ್ ಮಾಡಿದ್ರಿ ನನ್ನ?
ಹ್ಮ್
ಎಲ್ಲ ಎಕ್ಸ್ಪೀರಿಯನ್ಸ್ ಇರೋರ್ನೇ ಕೆಲವ್ರು ತಗೊಳ್ಳಲ್ಲ ಕಣಪ್ಪ, ಎಲ್ಲ ಥರದವ್ರನ್ನೂ ತಗೊಳ್ತೀವಿ, ಎಕ್ಸ್ಪೀರಿಯನ್ಸ್ ಇರೋರ್ನೂ ತಗೊಳ್ತೀವಿ, ಅರ್ಧಂಬರ್ಧ ಇರೋರ್ನೂ ತಗೊಳ್ತೀವಿ, ಏನೂ ಗೊತ್ತಿಲ್ಲದೆ ಇರೋರ್ನೂ ತಗೊಳ್ತೀವಿ.
ಕರೆಕ್ಟ್. ಇಲ್ದೇನೂ ರೆಡಿ ಮಾಡಬೇಕು. ಹ್ಮ್ ಹ್ಮ್
ಆ ಏನೂ ಗೊತ್ತಿಲ್ಲದೆ ಇರೋ ಕ್ಯಾಟಗರಿನಲ್ಲಿ ನೀನು ಸೆಲೆಕ್ಟ್ ಆಗಿದೆಯಾ. ಒಂದು ರೀಸನ್ ಏನು ಅಂತಂದ್ರೆ ನಿನ್ನ ಕಣ್ಣು ನಿನ್ನ ಧ್ವನಿ ನಿನಗೆ ಹೇಳ್ಕೊಟ್ರೆ ನಿನ್ನನ್ನು ಒಂದು ಒಬ್ಬ ಒಳ್ಳೆ ನಟನನ್ನಾಗಿ ನಿನ್ನನ್ನು ತಯಾರು ಮಾಡ್ಬೋದು ಅನ್ನುವ ಕಾನ್ಫಿಡೆನ್ಸ್ ನಮಗೆ ಬಂದಿದ್ದಕ್ಕೆ ನೀನು ಸೆಲೆಕ್ಟ್ ಆಗಿದೆಯಾ ಅಂದಾಗ ನನಗೆ ಓಕೆ, ನನ್ನೊಳಗೆ ಏನೋ ಇದೆ, ಅದಕ್ಕೆ ಇವರು ಸೆಲೆಕ್ಟ್ ಮಾಡಿದ್ದಾರೆ, ನಾನಿಲ್ಲಿ ರೆಗ್ಯುಲರ್ ಆಗಿ
<laughs> ರೂಪಿಸ್ಬೋದು. ಓಹೋ, ಒಳಗೊಬ್ಬ ಕಲಾವಿದ ಇದ್ದ
ಇನ್ನು ನಾನು ಕಾನ್ಸಂಟ್ರೇಟ್ ಮಾಡಬೇಕು.
ಮಾಡಬೇಕು.
ಅಲ್ಲಿವರೆಗೂ ನಾನು ಅದನ್ನು Ninasam ಕೋರ್ಸ್ನ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ.
ಹ್ಮ್ ಹ್ಮ್
ಯಾವಾಗ ಒಂದು 15-20 ದಿನ ಆದಮೇಲೆ ಇವ್ರನ್ನ ನಾನು ಕೇಳಿದ್ದು ಅನಿಸುತ್ತೆ ನಮ್ಮ ಪ್ರಿನ್ಸಿಪಾಲ್ರನ್ನ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ನನಗದು ಸೀರಿಯಸ್ನೆಸ್ ಬಂತು.
ಹ್ಮ್
ನಾನು ಫೋನ್ ಮಾಡಿಬಿಟ್ಟು ನಮ್ಮ ಗೆಳತಿಗೆ, ನಾನು ಇವಾಗ ಒಂದು ಬೇರೆ ಪ್ರೊಫೆಷನ್ ಆಯ್ಕೆ ಮಾಡ್ಕೊತಾ ಇದ್ದೀನಿ, ಒಂದು ವರ್ಷ ನಾನು ಡೈವರ್ಟ್ ಆಗಲ್ಲ, ನೀನು ನನಗೆ ಡಿಸ್ಟರ್ಬ್ ಮಾಡಬೇಡ, ಒಂದು ವರ್ಷ ಆದಮೇಲೆ ನಾನು ಸಿಗ್ತೀನಿ ಅಂತ ಹೇಳಿ ಹೇಳಿದೆ.
ಹ್ಮ್ ಡಿಸ್ಟರ್ಬ್ ಮಾಡಬೇಡ. ಹ್ಮ್ ಹ್ಮ್ ಹ್ಮ್
ಆ ಕಡೆಯಿಂದ ಉತ್ತರನೇ ಏನೂ ಬರಲಿಲ್ಲ.
ಅಷ್ಟೇ,
ಹಲೋ ಹಲೋ ಅಂದೆ, ಫೋನ್ ಕಟ್ ಮಾಡಿದ್ರು.
ಕ್ಲೋಸ್.
ನಾನು ಬಿಟ್ಟೆ. ಅಲ್ಲಿಂದ ನಿಜವಾಗ್ಲೂ ನಾನು ಕಾನ್ಸಂಟ್ರೇಟ್ ಫೋಕಸ್ ಮಾಡೋಕ್ಕೆ ಶುರು ಮಾಡಿದ್ದು.
ಫೋಕಸ್ ಮಾಡಿದೆ. ಗುಡ್. ಸೊ ಆ ಫೋಕಸ್ಸೇ ಇವತ್ತು ನಿಮ್ಮನ್ನ ಇಲ್ಲಿ ತಂದು ಕೂರಿಸಿದೆ ಬಹುಶಃ.
ಇವತ್ತು ಊಟ ಮಾಡ್ತಾ ಇದ್ದೀನಿ.
ಕರೆಕ್ಟ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.